ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು BA 5ನೇ ಸೆಮಿಸ್ಟರ್ನ ರಾಜ್ಯಶಾಸ್ತ್ರದ ಪತ್ರಿಕೆ ಆಗಿರ್ತಕ್ಕಂಥ ತುಲನಾತ್ಮಕ ರಾಜಕೀಯ ಸಿದ್ಧಾಂತದ ಗುರಿಗಳು ಅನ್ನೋ ವಿಷಯದಲ್ಲಿನ ಮೊದಲನೇ ಅಧ್ಯಾಯವನ್ನು ಆರಂಭಿಸೋಣ. ಮೊದಲನೇ ಅಧ್ಯಾಯ ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆಯ ಲಕ್ಷಣಗಳು, ಭಾರತೀಯ ರಾಜಕೀಯ ಚಿಂತನೆಗಳು ಮತ್ತು ಅರಿಸ್ಟಾಟಲ್ ಅವರ ನಾಗರಿಕತ್ವ ಮತ್ತು ಸಂವಿಧಾನಗಳ ವರ್ಗೀಕರಣ ವಿಷಯಗಳನ್ನು ಒಳಗೊಂಡದ. ಅದರಲ್ಲಿ ಮೊದಲನೇ ಅಂಶ ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆಯ ಲಕ್ಷಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆ ಅಂತಂದರೆ ಇದರಲ್ಲಿ ಗ್ರೀಕರಿಂದನೇ ರಾಜಕೀಯ ಚಿಂತನೆ ಆರಂಭ ಆಗ್ತದೆ. ರಾಜ್ಯಶಾಸ್ತ್ರದ ಚಿಂತನೆ ಅಂತೇಳಿ ನಾವು ತೆಗೆದುಕೊಂಡಾಗ ಅಲ್ಲಿ ಗ್ರೀಕರ ರಾಜಕೀಯ ಚಿಂತನೆಯಿಂದನೇ ಆರಂಭ ಆಗ್ತದೆ. ಹಾಗಾಗಿ ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆ ಅಂತಂದರೆ ನಾವು ಗ್ರೀಕರ ರಾಜಕೀಯ ಚಿಂತನೆ ಅಂತೇಳಿ ಅಭ್ಯಾಸ ಮಾಡಬೇಕಾಗ್ತದೆ. ಬಾರ್ಕರ್ ಅವರು ಏನು ಹೇಳ್ತಾರೆ ಅಂತಂದರೆ, ಗ್ರೀಕರಿಗೆ ರಾಜಕೀಯ ಜ್ಞಾನ ಅನ್ನೋದು ಅಥವಾ ರಾಜಕೀಯ ಚಿಂತನೆ ಅನ್ನೋದು ಮೊಟ್ಟ ಮೊದಲು ಮಾಡಿರ್ತಕ್ಕಂಥವ್ರು ಗ್ರೀಕರು. ಇವರಿಗೆ ಇರ್ತಕ್ಕಂಥ ಅಪಾರ ಜ್ಞಾನ ಬೇರೆ ಯಾರಿಗೂ ಇರಲಿಲ್ಲ ಅಂಥೇಳಿ ಅವರು ತಿಳಿಸ್ತಾರೆ. ಇವರ ಮಾತನ್ನು ನಾವು ಸ್ವಲ್ಪ ಮಟ್ಟಿಗೆ ಒಪ್ಕೋಬಹುದು. ಪೂರ್ತಿಯಾಗಿ ಒಪ್ಕೊಂಡ್ರೆ ಏನಾಗ್ತದ, ಇವರ ಹಿಂದೆ ಇರ್ತಕ್ಕಂಥ ಭಾರತದ ನಾಗರಿಕತೆ ಆಗಿರ್ಬೋದು, ಚೀನಾ ನಾಗರಿಕತೆ ಆಗಿರ್ಬೋದು, ಬೆಬಲಿಯೋನಿಯನ್, ಈಜಿಪ್ಟ್ ನಾಗರಿಕತೆಗಳಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ ಇತ್ತು. ಹಾಗಾಗಿ ಅವರಿಗೆಲ್ಲ ಅವರಿಗಿಂತ ಹಿಂದಿನವರಿಗೆ ರಾಜಕೀಯ ಜ್ಞಾನ ಇರಲಿಲ್ಲ ಅಂತ ಏನೋ ಒಪ್ಕೊಂಡಾಗ್ತದ. ಆದರೆ ಇವರು ಹೇಳೋ ಪ್ರಕಾರ ಏನು, ಒಂದು ರಾಜಕೀಯ ಚಿಂತನೆಯನ್ನು ವ್ಯವಸ್ಥಿತವಾಗಿ ಕ್ರಮಬದ್ಧವಾಗಿ ಮಾಡಿರ್ತಕ್ಕಂಥವರು ಗ್ರೀಕರು ಅಂಥೇಳಿ ನಾವು ಹೇಳ್ಬೋದು. ಏಕೆಂದರೆ ಇವರಿಗಿಂತ ಮುಂಚೆ ಯಾವುದೇ ಲಿಖಿತ ರೂಪದ ದಾಖಲೆ ಸಿಕ್ಕಿಲ್ಲ. ಪ್ಲೇಟೋ ಮತ್ತು ಅರಿಸ್ಟಾಟಲ್ ಅವರ ರಿಪಬ್ಲಿಕ್ ಗ್ರಂಥ ಆಗಿರ್ಬೋದು ಅಥವಾ ಪಾಲಿಟಿಕ್ಸ್ ಗ್ರಂಥಗಳು ದೊರೆತ ಮೇಲೇ ಇವರಿಂದನೇ ಒಂದು ವ್ಯವಸ್ಥಿತ ಚಿಂತನೆ ನಡೀತು ಅಂಥೇಳಿ ನಾವು ಒಪ್ಕೋಬಹುದು. ಹಾಗಾಗಿ ಇವರ ಆ ಒಂದು ವ್ಯವಸ್ಥಿತ ಚಿಂತನೆಗೆ ಇವರಲ್ಲಿರ್ತಕ್ಕಂಥ ಒಂದು ತಾರ್ಕಿಕ ಮನೋಭಾವ, ಆಮೇಲೆ ಅವರಲ್ಲಿರ್ತಕ್ಕಂಥ ವ್ಯವಹಾರಿಕ ದೃಷ್ಟಿಕೋನನೇ ಕಾರಣ ಅಂಥೇಳಿ ನಾವು ಹೇಳ್ಬೋದು. ಹಾಗಾಗಿ ನಾವು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು ಅಥವಾ ಅದನ್ನು ತಿಳಿದುಕೊಳ್ಬೇಕು ಅಂತಂದರೆ ಮೊದಲು ಗ್ರೀಕರ ರಾಜಕೀಯ ಚಿಂತನೆಯನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವರ ರಾಜಕೀಯ ಚಿಂತನೆಯ ಲಕ್ಷಣಗಳನ್ನು ನಾವು ನೋಡೋದಾದರೆ, ಮೊದಲನೇದು ಇವರ ರಾಜಕೀಯ ಕಲ್ಪನೆ ಏನಿತ್ತು ಇದು ಬಹಳ ವಿಶಾಲವಾಗಿತ್ತು. ಇವರು ಧರ್ಮಕ್ಕೂ ಮತ್ತು ದೈನಂದಿನ ಉದ್ಯಮಕ್ಕೂ ಹೆಚ್ಚು ಮಹತ್ವವನ್ನು ನೀಡಿರಲಿಲ್ಲ. ಇವರು ವಿಶೇಷವಾಗಿ ಅಥವಾ ಸಂಪೂರ್ಣವಾಗಿ ಇವರ ಒಂದು ರಾಜಕೀಯ ಚಿಂತನೆ ಏನಾದಿದು ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಮತ್ತು ವೈಜ್ಞಾನಿಕವಾಗಿ ಇರ್ತಕ್ಕಂಥ ಒಂದು ಚಿಂತನೆ ಆಗಿದೆ. ಇವರ ಪ್ರಕಾರ ಮನುಷ್ಯ ಏನನ ಇವನು ಸಮಾಜ ಜೀವಿ ಅದನ, ಆಮೇಲೆ ಇವನು ಸ್ವಾಭಾವಿಕವಾಗಿಯೇ ಅಥವಾ ಸಹಜವಾಗಿಯೇ ಸಮಾಜದಲ್ಲಿ ಹುಟ್ಟಿರೋದ್ರಿಂದ ಸ್ವಾಭಾವಿಕವಾಗಿಯೇ ಅವನಲ್ಲಿ ರಾಜಕೀಯ ಜ್ಞಾನ ಅಥವಾ ರಾಜಕೀಯ ಚಿಂತನೆ ಇರ್ತದ. ಹಾಗಾಗಿ ಆ ರಾಜಕೀಯ ಜ್ಞಾನ ಇರೋದ್ರಿಂದನೇ ಅವನು ಅದನ್ನು ಬಳಸ್ಕೊಂಡು ಅಥವಾ ಆ ಚಿಂತನೆಯ ಮೂಲಕ ಸಮಾಜದಲ್ಲಿ ತನ್ನನ್ನು ತಾನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಅಥವಾ ತಾನು ಪರಿಪೂರ್ಣ ಆಗೋದಕ್ಕಾಗಿ ಅವನು ಮುಂದಾಗ್ತಾನೆ ಅಂಥೇಳಿ ಅವರು ತಿಳಿಸ್ತಾರೆ. ಆಮೇಲೆ ಇವರ ಜೀವನದ ಬಗ್ಗೆ ಇರ್ತಕ್ಕಂಥ ಕಲ್ಪನೆ ಅಥವಾ ವಿಚಾರಗಳನ್ನು ನಾವು ನೋಡೋದಾದರೆ, ಇವರು ತಾರ್ಕಿಕ ಮನೋಭಾವ ಇರ್ತಕ್ಕಂಥ ಜೀವಿಗಳು ಅಥವಾ ಬುದ್ಧಿಜೀವಿಗಳು ಅಂಥೇಳಿ ನಾವು ಹೇಳ್ಬೋದು. ಪ್ರಕೃತಿಯನ್ನು ಅಥವಾ ಪರಿಸರವನ್ನು ಇವರು ತಮ್ಮ ಮಿತ್ರನಂತೆ ಕಾಣ್ತಾ ಇದ್ರು. ಪರಿಸರದ ನಿಯಮದಂತೆ ನಡೆದುಕೊಳ್ಳೋದನ್ನು ಇವರು ಬಯಸ್ತಾ ಇದ್ರು. ಪ್ರಕೃತಿಗೆ ವಿರುದ್ಧವಾಗಿ ನಡೆದುಕೊಳ್ಳೋದನ್ನು ಇವರು ಬಯಸ್ತಾ ಇರಲಿಲ್ಲ. ಆಮೇಲೆ ಮನುಷ್ಯ ಸಮಾಜದಲ್ಲಿನೇ ಇರಬೇಕು, ಸಮುದಾಯದಲ್ಲಿನೇ ಇರಬೇಕು, ಅವನು ವೈಯಕ್ತಿಕವಾಗಿ ಅಥವಾ ಪ್ರತ್ಯೇಕವಾಗಿ ಇರೋದನ್ನು ಇವರು ಬಯಸ್ತಿರ್ಲಿಲ್ಲ. ಸಮಾಜದ ಅಭಿವೃದ್ಧಿನೇ ಮನುಷ್ಯನ ಅಭಿವೃದ್ಧಿ ಅಂತೇಳಿ ಇವರು ತಿಳ್ಕೊಂಡಿದ್ರು. ಹಾಗಾಗಿ ಮನುಷ್ಯನ ಒಂದು ಪರಿಶುದ್ಧವಾದ ವ್ಯಕ್ತಿತ್ವ ಅಥವಾ ಪರಿಪೂರ್ಣತೆ ಕಾಣೋದು ಅದು ಸಮಾಜದಲ್ಲಿನೇ, ಪರಿಸರದ ಜೊತೆಗೇನೆ ಅಂಥೇಳಿ ಅವರು ತಿಳ್ಕೊಂಡಿದ್ರು. ಆಮೇಲೆ ಇವರ ಶಿಕ್ಷಣದ ಬಗೆಗಿನ ವಿಚಾರಗಳನ್ನು ನಾವು ನೋಡೋದಾದರೆ, ಶಿಕ್ಷಣದ ಬಗ್ಗೆ ಇವರು ಅತಿ ಕಾಳಜಿಯನ್ನು ವಹಿಸಿದ್ರು. ಅಂದರೆ ಶಿಕ್ಷಣ ಅಂತಂದರೆ ಮನುಷ್ಯನಲ್ಲಿ ಉತ್ತಮ ಗುಣಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಶಿಕ್ಷಣನೇ ಉತ್ತಮ ಶಿಕ್ಷಣ ಅಂತೇಳಿ ಇವರು ತಿಳಿದಿದ್ರು. ಉತ್ತಮ ಗುಣಗಳು ಅಂತಂದರೆ ಕ್ರಿಯಾತ್ಮಕವಾಗಿರೋದಾಗಿರ್ಬೋದು, ಸೌಜನ್ಯಶೀಲರಾಗಿರ್ಬೋದಾಗಿರ್ಬೋದು ಅಥವಾ ವ್ಯಾವಹಾರಿಕವಾಗಿರೋದಾಗಿರ್ಬೋದು, ಧೈರ್ಯ, ಸಾಹಸ, ಸಂಯಮ, ಈ ಗುಣಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಶಿಕ್ಷಣನೇ ಉತ್ತಮ ಶಿಕ್ಷಣ ಅಂತೇಳಿ ಅವರು ತಿಳ್ಕೊಂಡಿದ್ರು. ಆಮೇಲೆ ಇವರ ಶಿಕ್ಷಣ ಏನು ಬಯಲು ಪ್ರದೇಶಗಳಲ್ಲಿ ನಡೀತಾ ಇತ್ತು. ಆಮೇಲೆ ಅವರ ಶಿಕ್ಷಣದ ಮೂಲ ಒಂದು ತಳಹದಿ ಅಥವಾ ಬುನಾದಿ ಏನಾಗಿತ್ತು, ಅದು ಸಮಾಜದ ಹಿತ ಸಂವರ್ಧನೆ ಅಥವಾ ಹಿತವನ್ನು ಕಾಪಾಡೋದೇ ಶಿಕ್ಷಣದ ಒಂದು ಮೂಲ ಉದ್ದೇಶ ಆಗಿತ್ತು. ಆಮೇಲೆ ಜ್ಞಾನದ ಬಗ್ಗೆ ಇವರ ಒಂದು ಅಭಿಪ್ರಾಯನ ನೋಡೋದಾದರೆ, ಇವರು ಜ್ಞಾನಕ್ಕೆ ಭಾಳ ಹೆಚ್ಚು ಮಹತ್ವವನ್ನು ನೀಡಿದರು. ಹಾಗಾಗಿನೇ ಪ್ಲೇಟೋ ಅವರು ತಮ್ಮ ರಾಜ್ಯವನ್ನು ತತ್ವಜ್ಞಾನಿ ಅರಸ ಆಳಬೇಕು ಅಂತೇಳಿ ತಿಳಿಸಿದರು. ಹಾಗಾಗಿ ಜ್ಞಾನ ಹೇಗೆ ಬರ್ತದೆ ಅಂತಂದರೆ ಮನುಷ್ಯನಲ್ಲಿ ವಿವೇಚನೆಯ ಶಕ್ತಿ ಇರಬೇಕು. ವಿವೇಚನೆ ಶಕ್ತಿ ಇದ್ದಾಗ ಅವನು ಪ್ರತಿಯೊಂದನ್ನು ವಿಚಾರ ಮಾಡಿ, ಶೋಧನೆ ಮಾಡಿ ಸತ್ಯವನ್ನು ಕಂಡುಹಿಡಿಲಿಕ್ಕೆ, ನಿಜಾಂಶ ಕಂಡುಹಿಡಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ವಿಚಾರ ಮಾಡ್ತಕ್ಕಂಥ ಶಕ್ತಿ ಇರೋನೇ ಮನುಷ್ಯ. ಯಾವ ವ್ಯಕ್ತಿಗೆ ವಿವೇಚನೆ ಮಾಡೋ ಶಕ್ತಿ ಇರೋದಿಲ್ಲ ಅವನು ಗುಲಾಮ ಆಗಿರ್ತಾನ ಅಂಥೇಳಿ ಅವರು ಹೇಳ್ತಾರೆ. ಮನುಷ್ಯನಿಗೆ ವಿವೇಚನೆ ಮಾಡೋ ಶಕ್ತಿ ಇದ್ದಾಗಲೇ ಅವನು ಸತ್ಯವನ್ನು ಕಂಡುಹಿಡಿಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಅವನು ಸತ್ಯ ಕಂಡುಹಿಡಿತಾನೋ ಅವನ ಜ್ಞಾನ ವೃದ್ಧಿ ಆಗ್ತದೆ ಅಂತೇಳಿ ಅವರು ಹೇಳ್ತಾರೆ. ಆಮೇಲೆ ನಾಗರಿಕತ್ವದ ಬಗ್ಗೆ ಇವರ ಅಭಿಪ್ರಾಯ ಏನು ಅಂತಂದರೆ, ಇವರು ಪ್ರತಿಯೊಬ್ಬರಿಗೂ ನಾಗರಿಕತ್ವ ನೀಡಿರಲಿಲ್ಲ. ನಾಗರಿಕತ್ವ ಅನ್ನೋದು ಬಹಳ ಜವಾಬ್ದಾರಿಯುತ ಕೆಲಸ ಆಗಿರ್ತದ. ಹಾಗಾಗಿ ಅದನ್ನು ನಿರ್ವಹಿಸಲಿಕ್ಕೆ ಮನುಷ್ಯರಿಗೆ ವಿರಾಮ, ವಿಶ್ರಾಂತಿ ಬೇಕಾಗ್ತದ. ಈ ರೀತಿ ವಿರಾಮ ವಿಶ್ರಾಂತಿ ಯಾರಿಗೆ? ಭೂಮಾಲೀಕರಿಗೆ ಮತ್ತು ಆಸ್ತಿವಂತರಿಗೆ, ಸಿರಿವಂತರಿಗೆ ಮಾತ್ರ ಇರ್ತದೆ. ಹಾಗಾಗಿ ನಾಗರಿಕತ್ವ ಕೆಲವೇ ಕೆಲವು ಜನರಿಗೆ ಮಾತ್ರ, ಅಂದರೆ ಶ್ರೀಮಂತರಿಗೆ ಮಾತ್ರ ಇರಬೇಕು ಅಂತ ಹೇಳ್ತಾರೆ ಅವರು. ಇನ್ನು ಉಳಿದ ಕಾರ್ಮಿಕರಿಗಾಗಿರ್ಬೋದು, ಉದ್ಯೋಗಸ್ಥರಿಗಾಗಿರ್ಬೋದು, ಸೈನಿಕರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಇವರು ನಾಗರಿಕತ್ವವನ್ನು ವಿರೋಧಿಸ್ತಾ ಇದ್ದರು. ಹಾಗಾಗಿ ಇವರ ನಾಗರಿಕತ್ವ ಕಲ್ಪನೆ ಏನಾದಿದು ಬಹಳ ಸೀಮಿತವಾಗಿ ಇತ್ತು ಅಂತೇಳಿ ನಾವು ಹೇಳ್ಬೋದು. ವಿದ್ಯಾರ್ಥಿಗಳೇ, ಇನ್ನು ಉಳಿದ ಲಕ್ಷಣಗಳನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ.